ಮಾರ್ಚ್ ಹದಿನೇಳರಂದು ಯಾರೋ ಕಿಡಿಗೇಡಿಗಳು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಅಡ್ಡಗಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದಿಗವಚ್ಚಿಂತಪಲ್ಲಿ ಗ್ರಾಮದ ಸ್ಮಶಾನದಲ್ಲಿ ಕೇಸರಿ ಧ್ವಜಗಳನ್ನು ತಂದು ಹಾಕಲಾಗಿದ್ದು, ನೀತಿ ಸಂಹಿತೆ ಜಾರಿಯಲ್ಲಿರುವ ಕಾರಣ ಅಡ್ಡಗಲ್ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಗ್ರಾಮ ಗ್ರಾಮಗಳಿಗೆ ಭೇಟಿ ನೀಡಿ ಎಲ್ಲ ಪಕ್ಷಗಳ ಧ್ವಜಗಳು, ಕೇಸರಿ ಧ್ವಜಗಳು ಹಾಗೂ ಬ್ಯಾನರ್ಗಳನ್ನು ತೆರವುಗೊಳಿಸಲಾಗುತ್ತಿದೆ. ಇನ್ನು ತೆರವುಗೊಳಿಸುವ ವೇಳೆ ಈ ಘಟನೆ ನಡೆದಿದ್ದು, ಕೆಲವು ಗ್ರಾಮಸ್ಥರು ಪಂಚಾಯಿತಿ ಸಿಬ್ಬಂದಿಯೇ ಸ್ಮಶಾನದಲ್ಲಿ ಸುರಿದಿದ್ದಾರೆಂದು ಆರೋಪಿಸಲಾಗಿದ್ದು, ಆರೋಪಕ್ಕೆ ಸ್ಪಷ್ಟನೆ ನೀಡಿದ ಗ್ರಾಮ ಪಂಚಾಯಿತಿ ಪಿಡಿಒ ಏಜಾಜ್ ಪಾಷಾ ಮಾತನಾಡಿ, ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿರುವ ಕಾರಣ ಎಲ್ಲ ಗ್ರಾಮಗಳಲ್ಲಿ ಎಲ್ಲ ಪಕ್ಷಗಳ ಧ್ವಜಗಳು ಹಾಗೂ ಕೇಸರಿ ಧ್ವಜಗಳನ್ನು ಸಹ ತೆರವುಗೊಳಿಸಲಾಗಿದ್ದು, ಪಂಚಾಯಿತಿ ಕಟ್ಟಡದಲ್ಲಿ ಸುಭದ್ರವಾಗಿ ಭದ್ರಪಡಿಸಲಾಗಿದೆ. ದಿಗವಚ್ಚಿಂತಪಲ್ಲಿ ಗ್ರಾಮದ ಸ್ಮಶಾನದಲ್ಲಿ ಕೇಸರಿ ಧ್ವಜಗಳು ಹಾಕಿರೋದಕ್ಕೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗೆ ಸಂಬಂಧ ಇಲ್ಲ. ಘಟನೆ ಕುರಿತು ಸ್ಥಳಕ್ಕೆ ಪೊಲೀಸರು ಹಾಗೂ ನಾನು ನಮ್ಮ ಸಿಬ್ಬಂದಿ ಭೇಟಿ ನೀಡಿ ಕೂಡಲೇ ಸ್ಥಳದಿಂದ ತೆಗೆದು ತಂದಿದ್ದೇವೆ ಎಂದರು. ಇದೇ ಸಂದರ್ಭದಲ್ಲಿ ಅಡ್ಡಗಲ್ ಹಾಗೂ ಗುಮ್ಮಿನಾಯನಪಲ್ಲಿ ಗ್ರಾಮಸ್ಥರು ಮಾತನಾಡಿ, ನಾವಿಲ್ಲಿ ಹಿಂದೂಗಳು ಹಾಗೂ ಮುಸ್ಲಿಮರು ಅಣ್ಣ ತಮ್ಮಂದಿರಂತೆ ಬದುಕ್ತಿದ್ದೇವೆ. ಯಾರೋ ಕಿಡಿಗೇಡಿಗಳು ಈ ಕೃತ್ಯ ಎಸಗಿ ಅಪಪ್ರಚಾರ ಮಾಡ್ತಿದ್ದಾರೆ. ಪಿಡಿಒ ಏಜಾಜ್ ಪಾಷಾ ಗುಮ್ಮಿನಾಯನಪಲ್ಲಿ ಗ್ರಾಮದಲ್ಲಿ ಸ್ವಂತ ಹಣದಿಂದ ಎರಡ್ ಸಾವಿರದ ಹತ್ತರಲ್ಲಿಯೇ ಶ್ರೀರಾಮ ಮಂದಿರ ನಿರ್ಮಿಸಿಕೊಟ್ಟಿದ್ದಾರೆ. ಕಳೆದ ಶಿವರಾತ್ರಿ ಹಬ್ಬಕ್ಕೆ ಅಡ್ಗಲ್ ಶಿವಾಲಯದಲ್ಲಿ ಹೂವಿನ ಅಲಂಕಾರ ಸಹ ಏಜಾಜ್ ಪಾಷಾ ಮಾಡಿಸಿಕೊಟ್ಟಿದ್ದಾರೆ. ನಾವು ಅಣ್ಣ ತಮ್ಮಂದಿರಂತೆ ಬದುಕ್ತಿದ್ದೇವೆ ಅಂತ ಹೇಳಿದರು.
ಪಂಚಾಯಿತಿಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ಬಿ ಎಜಾಜ್ ಬಾಷಾದ ನಾನು ನಿನ್ನೆ ಏನು ಘಟನೆ ನಡೆದಿದೆ ಅದರ ಬಗ್ಗೆ ನಾನು ವಿಚಾರ ವಿಚಾರಿಸಿದಾಗ ನಾವು ಹದಿನಾರು ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಶನಿವಾರ ಏನು ಕೋಡ್ ಆಫ್ ಕಂಡಕ್ಟ್ ಬಂತು, ಗೌರ್ಮೆಂಟಿಂದ ಆದೇಶ ಬಂತು, ಅದರ ಪ್ರಕಾರ ನಾವು ಫ್ಲೆಕ್ಸಿ ಇದು ದೇ ಶ್ರೀರಾಮಚಂದ್ರ ದೇವರ ಫ್ಲೆಕ್ಸಿಗಳು ಮತ್ತು ಕೇಸರಿ ಧ್ವಜಗಳನ್ನು ಏನು ಇಳಿಸಿದ್ದೀವಿ, ಗೌರವಯುತವಾಗಿ ಇಳಿಸಿದ್ದೀವಿ. ಅದನ್ನು ಇಳಿಸಿಬಿಟ್ಟು ಗೌರವಯುತವಾಗಿ ನಾವು ಪಂಚಾಯತಿ ಗ್ರಾಮ ಪಂಚಾಯತಿಯಲ್ಲಿ ಜೋಪಾನವಾಗಿ ಇಟ್ಟಿದ್ದೀವಿ. ಆದರೆ ಕೆಲವು ಕಿಡಿಗೇಡಿಗಳು ನಿನ್ನೆ ಭಾನುವಾರ ಇದನ್ನು ಅಪಪ್ರಚಾರ ಮಾಡಿ ನಮ್ಮ ಮೇಲೆ ಸುಳ್ಳು ಆರೋಪಗಳನ್ನು ಮಾಡಿರುತ್ತಾರೆ. ಅದರಿಂದ ನಾವು ನಾವು ಮತ್ತು ಗೌನಿಪಲ್ಲಿ ಸ್ಟೇಷನ್ ಪೊಲೀಸ್ನವರು ಸ್ಥಳಕ್ಕೆ ಭೇಟಿ ನೀಡಿ ಅದನ್ನು ಖುದ್ದು ನಾವೇ ಅಲ್ಲಿ ಇದ್ದು ಪರಿಶೀಲನೆ ಮಾಡಿ ತಗೊಂಡೋಗಿ ಅದನ್ನು ದೊಡ್ಡಕೆರೆ ಅಡ್ಗಲ್ ಗ್ರಾಮದ ದೊಡ್ಡಕೆರೆಯಲ್ಲಿ ವಿಸರ್ಜನೆ ಮಾಡಿದ್ದೀವಿ. ಇದರಿಂದ ಯಾವುದೇ ತೊಂದರೆ ಇಲ್ಲ. ಆದರೆ ಕಿರು ಕೆಲವು ಕಿಡಿಗೇಡಿಗಳು ನಮ್ಮ ಮೇಲೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಇದು ಶುದ್ಧ ಸುಳ್ಳು ಇದು.
ಏನು ಸರ್, ಏನು ಪಂಚಾಯತಿ ಸಿಬ್ಬಂದಿ ಗ್ರಾಮಗಳಲ್ಲಿ ತೆರವುಗೊಳಿಸಿದ್ದಾರೆ, ಏನು ಬಂಟಿಂಗ್ಸ್ ಆಗಿರ್ಬೋದು, ಬ್ಯಾನರ್ಗಳಾಗಿರ್ಬೋದು, ಪಂಚಾಯತಿ ಸಿಬ್ಬಂದಿನೇ ಆ ಸ್ಮಶಾನದಲ್ಲಿ ಹಾಕಿದ್ದಾರೆ ಅಂತ ಗ್ರಾಮಸ್ಥರು ಆರೋಪ ಮಾಡ್ತಾರೆ.
ಇಲ್ಲ ಸರ್, ಇದು ಸುಳ್ಳು. ಇದು ಇದು ಗ್ರಾಮ ಪಂಚಾಯತಿಯವರು ಏನು ಸಿಬ್ಬಂದಿ ತೆರವು ಮಾಡಿದ್ದಾರೆ, ಅದು ಗೌರವಯುತವಾಗಿ ನಾವು ಜೋಪಾನವಾಗಿ ಪಂಚಾಯತಿ ಗ್ರಾಮ ಪಂಚಾಯತಿ ಕಟ್ಟಡದಲ್ಲಿ ಇಟ್ಟಿದ್ದೀವಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಹೇಮಲತಾ. ನಾನು ಅಡ್ಗಲ್ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಆ, ಇದು ಫ್ಲೆಕ್ಸ್ಗಳು ಆಗಲಿ, ಬ್ಯಾನರ್ಗಳಾಗಲಿ ಎಲ್ಲ ತೆರವುಗೊಳಿಸಿರೋದು ನಿಜಾನೇ. ಆದರೆ ನಮ್ಮ ಸಿಬ್ಬಂದಿಯವರೆಲ್ಲ ತೆಗೆದು ಎಲ್ಲ ಗೋಡನಲ್ಲಿ ಹಾಕಿದ್ದಾರೆ. ಆದರೆ ಅದು ಬಿಸಾಕ್ಬೇಕು ಅಂತ ಯಾರೋ ಬೇಕಾದಂಗೆ ಮಾಡಿರೋದೇ ಇದು. ರಾಜಕೀಯ ಉದ್ದೇಶವಾಗಿ ಮಾಡಿರೋದು ಇದು.
ಏನು ನಿಮ್ಮ ಪಂಚಾಯತಿ ಸಿಬ್ಬಂದಿನೇ ತ- ತೆಗೆದುಕೊಂಡು ಹೋಗಿ ಆ ಸ್ಮಶಾನದಲ್ಲಿ ಬಿಸಾಕಿದ್ದಾರೆ ಅನ್ನೋ ಆರೋಪ ಮಾಡ್ತಿದ್ದಾರಮ್ಮ.
ಇಲ್ಲ ಇಲ್ಲ ಸರ್, ಅದೆಲ್ಲ ಅದೆಲ್ಲ ಸುಳ್ಳು ಸರ್. ಇಲ್ಲ ಸಲ್ಲದ ಆರೋಪ ಎಲ್ಲ ಮಾಡ್ತಿದ್ದಾರೆ ರಾಜಕೀಯ ಉದ್ದೇಶಕ್ಕಾಗಿ. ಆ ಥರದ್ದೆಲ್ಲ ಏನೂ ಇಲ್ಲ. ಬೇಕಾದ್ರೆ ಅವ್ರು ಬೇಕಾದ್ರೆ ತನಿಖೆ ಮಾಡಲಿ ಬಂದು.
ನೀವು ತೆಗೆದಿರೋದೆಲ್ಲ ಎಲ್ಲಿ ಮಾಡಿ ಇಟ್ಟಿದ್ದೀರಮ್ಮ ಹಾಗಾದ್ರೆ?
ಗೋಡನಲ್ಲಿ ಇಕ್ಕಿದೀವಿ ಸರ್, ನಮ್ಮ ಪಂಚಾಯತಿ ಗೋಡನಲ್ಲಿ.
ನಮಸ್ತೆ, ನನ್ನ ಹೆಸರು ಮಲ್ಲಿಕಾರ್ಜುನ, ಶಿವಸೇವಾ ಯುವಕರ ಸಂಘದ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸುಮಾರು ಹನ್ನೆರಡು ವರ್ಷಗಳಿಂದ ನೋಂದಾಯಿತ ಸಂಘ ನಮ್ಮದು. ಗಣೇಶನ ಹಬ್ಬ ತುಂಬ ಅದ್ಧೂರಿಯಿಂದ ಆಚರಣೆ ಮಾಡ್ತೀವಿ. ಆ ಹಬ್ಬಕ್ಕೆ ನಮ್ಮ ಅಡ್ಗಲ್ ನರ್ತಿಯಲ್ಲಿ ಇರ್ತಕ್ಕಂಥ ಮುಸ್ಲಿಂ ಬಾಂಧವರು ಜೊತೆಯಲ್ಲಿ ಅಡ್ಗಲಿಂದ ಹಿಡಿದು ವಿಸರ್ಜನೆ ಮಾಡೋರು ಜೊತೆಯಲ್ಲಿ ಬಂದು ನಾವು ಕೊಟ್ಟಂಥ ಪ್ರಸಾದ ಎಲ್ಲ ಸ್ವೀಕರಿಸ್ತಾರೆ. ಆ ಥರ ನಡ್ಕೊಂಡು ಬರ್ತಾ ಇದೀವಿ ಸುಮಾರು ವರ್ಷಗಳಿಂದ, ನಾವು ಚಿಕ್ಕವರು ಇದ್ದಾಗಿಂದ. ಈಗ ನಿನ್ನೆ ತಾನೇ ಬಂದಿರತಕ್ಕಂಥ ಸುಳ್ಳು ಮಾಹಿತಿ, ಸುಳ್ಳು ಸುದ್ದಿ ಏನಿದೆಯೋ ಬೇಕಾಗಿ ಯಾರೋ ಆರೋಪ ಮಾಡಿದ್ದಾರೆ. ಇವೆಲ್ಲ ಅವರು ರಾಜಕೀಯ ಒಂದು ಉದ್ದೇಶಕ್ಕೆ ಎಳೀತಾ ಇದ್ದಾರೆ. ದಯವಿಟ್ಟು ಇಂಥದಕ್ಕೆಲ್ಲ ಅವರು ಕಡಿವಾಣ ಹಾಕ್ಬೇಕಂತ ನಮ್ಮ ಪೊಲೀಸ್ ಇಲಾಖೆಯವರಲ್ಲೂ ಕೂಡ ಮನವಿ ಮಾಡ್ತಾ ಇದ್ದೀನಿ. ಇಂಥ ಕಿಡಿಗೇಡಿಗಳನ್ನ ಯಾರ್ಯಾರು ಇದ್ದಾರೋ ಅವ್ರನ್ನ ಕರೆಸಿ ಮನವರಿಕೆ ಮಾಡಬೇಕು, ಇಲ್ಲ ಸೂಕ್ತ ಕ್ರಮ ಅವ್ರ ಮೇಲೆ ಜ ಜರುಗಿಸ್ಬೇಕೆಂದು ತಮ್ಮ ಕಡೆಯಿಂದ ನಾನು ಮನವಿ ಮಾಡ್ತಾ ಇದ್ದೀನಿ. ಮತ್ತು ಬಂದು ಇಲ್ಲಿ ಪಕ್ಕದಲ್ಲಿ ನಮ್ಮ ಅಡ್ಗಲ್ ಪಂಚಾಯತಿಗೆ ಸಂಬಂಧಿಸಿರ್ತಕ್ಕಂಥ ಗುಮ್ನೇನಪಲ್ಲಿಯಲ್ಲಿ ಏಜಾಜ್ ಪಾಷಾ ಅವರು, ಪಿ ಡಿ ಒ ಅವರು ದೇವಸ್ಥಾನ ಕೂಡ ಕಟ್ಟಿಸ್ಕೊಟ್ಟಿದ್ದಾರೆ. ಮೊನ್ನೆ ತಾನೇ ನಡೆದಿರ್ತಕ್ಕಂಥ ಮಹಾಶಿವರಾತ್ರಿ ಹಬ್ಬಕ್ಕೆ ಚಂದ್ರಮೌಳೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೂವಿನ ಅಲಂಕಾರ ಎಲ್ಲ ಪೂರ್ತಿ ಅವರೇ ಮಾಡಿಸ್ಕೊಟ್ಟಿದ್ದಾರೆ. ಈ ಥರ ಪ್ರತಿಯೊಂದರಲ್ಲೂ ಕನಿಷ್ಠ ಎಂದು ಪೂಜೆ ಮಾಡುವಾಗ ಪ್ರಸಾದಕ್ಕೆ ಪ್ರಸಾದಕ್ಕೆ ಏನಾದರೂ ಇಟ್ಟಿಲ್ಲ ಅಂದರೆ ಪೂಜೆ ಮಾಡೋದಕ್ಕೆ ಅದೆಲ್ಲ ಜ್ಞಾಪಿಸಿ ಇಡ್ರಿ, ಅದ್ರ ಮೇಲೆ ಪಂಚಾಮೃತ ಆಗಲಿ ಎಲ್ಲ ರೆಡಿ ಮಾಡಲಿ ಅಂತೇಳಿ ನಮ್ಗೆ ಗೊತ್ತಿಲ್ಲದೆ ಇರೋ ವಿಷಯ ಕೂಡ ಅವರು ಹೇಳಿ ತಿಳಿಸ್ಕೊಡ್ತಕ್ಕಂಥ ಕೆಲಸಗಳಲ್ಲಿ ಮಾಡ್ತಾರೆ ಅವರು. ತುಂಬ ಅಣ್ತಮ್ಮಂದ ಥರ ಇದ್ದೀವಿ, ಯಾವುದೇ ರೀತಿ ಭೇದ ಭಾವ ಇಲ್ದಿರ ಬದುಕ್ತಾ ಇದ್ದೀವಿ. ಇದೆಲ್ಲ ಪಕ್ಕದ ಊರುಗಳವರು ಬೇಕಾಗಿ ನಮ್ಮ ಅಡ್ಗಲಲ್ಲಿ ಗ್ರಾಮ ಪಂಚಾಯತಿ ಆಫೀಸ್ ಅಡ್ಗಲಲ್ಲಿದೆ, ಎಲ್ಲ ಬಂದು ಇಲ್ಲಿ ಸೇರ್ತಾರೆ. ಇಲ್ಲಿ ಗಲಾಟೆ ಎಕ್ಕಿದ್ರೆ ಚೆನ್ನಾಗಿರ್ತದೆ, ರಾಜಕೀಯ ಪರವಾಗಿ ಏನೇನೋ ಮಾಡ್ಕೋಬೇಕಂತ. ದಯವಿಟ್ಟು ಏನಿದೆಯೋ ಹಿಂದೂ ಮುಸ್ಲಿಮು ಕ್ರಿಶ್ಚಿಯನ್ಸು ಅನ್ನೋದು ಅವ್ರವ್ರ ಧರ್ಮ ಧರ್ಮ ಅವ್ರು ಆಚರಿಸ್ತಾರೆ. ಬಟ್ ಇದನ್ನು ನೀವು ರಾಜಕೀಯಕ್ಕೆ ಉಪಯೋಗಿಸ್ಕೊಳ್ಳೋದಕ್ಕೆ ಈ ರೀತಿ ಏಜಾಜ್ ಪಾಷಾ ಅವರೇ ಮಾಡಿರೋದು ಅಂತ ದುರುದ್ದೇಶದಿಂದ ಮಾಡಿಸಿದ್ದಾರೆ ಅನ್ನೋ ಮಾತುಗಳು ಬಿಟ್ಬಿಟ್ಟು ದಯವಿಟ್ಟು, ಯಾಕಂದರೆ ಹಬ್ಬ ಮಾಡಿರೋರು ನಾವು, ಜೆಂಡಾಗಳು ಕಟ್ಟಿರೋರು ನಾವು, ಆ ಥರ ಏನಾದರೂ ಆಗಿದ್ರೆ ನಾವು ಏಜಾಜ್ ಪಾಷಾ ನಾಗರಿಗೆ ಯಾರೇ ಆಗಿರಲಿ ನಾವು ಬಿಡ್ತಾ ಇರಲಿಲ್ಲ. ಅದು ಅವ್ರು ತೆಗ್ದಿರ್ತಕ್ಕಂಥದ್ದೆಲ್ಲ ಅವ್ರ ಪಂಚಾಯತ್ ಆಫೀಸಲ್ಲಿ ಇಟ್ಕೊಂಡಿದ್ದಾರಂತೆ. ಬಟ್ ಇವ್ರು ಎಲ್ಲಿಂದ ನಾವು ತೊಗೊಂಡು ಬಂದು ಅಲ್ಲಿ ಹಾಕಿ ಬೇಕಾಗಿ ಇದನ್ನು ಸೃಷ್ಟಿ ಮಾಡಿದ್ದಾರೆ. ಇಂಥದ್ದಕ್ಕೆ ಅವಕಾಶ ಕೊಡಬಾರ್ದು. ದಯವಿಟ್ಟು ಪೊಲೀಸ್ ಇಲಾಖೆಯವರು ಕೂಡ ಇಂಥ ಕಿಡಿಗೇಡಿಗಳನ್ನ ಹಿಡಿದು ಅವ್ರು ಸರಿಯಾದ ಬುದ್ಧಿ ಕಲಿಸ್ಬೇಕೆಂದು ತಮ್ಮ ಮುಖಾಂತರ ಮನವಿ ಮಾಡ್ತಾ ಇದ್ದೀನಿ.
ನನ್ನ ಹೆಸರು ನರೇಶ್ ಅಂತೇಳಿ. ನಾನು ಅಡ್ಡಗಲ್ಲು ಶಿವಸೇವಾ ಯುವಕರ ಸಂಘದ ಗೌರವಾಧ್ಯಕ್ಷರಾಗಿರ್ತೇನೆ. ಮೊನ್ನೆ ಭಾನುವಾರ ಕೋಡ್ ಆಫ್ ಕಂಡಕ್ಟ್ ಬಂದಿದೆ ಅಂತೇಳಿ ಶ್ರೀರಾಮ ಫ್ಲೆಕ್ಸಿಗಳು, ಬಾವುಟಗಳೆಲ್ಲ ಹಿಂದೂ ಆ, ಚಿಹ್ನೆಗಳೆಲ್ಲ ಕ ಹರಿದು ಬಿಸಾಕಿದ್ದಾರೆ ಅಂತೇಳಿ ನನ್ನ ಗಮನಕ್ಕೆ ಬಂತು. ಅದು ನಾನು ಮತ್ತೆ ಅದು ಆರೋಪ ಬಂದು ಪಿ ಡಿ ಒ ಏಜಾಜ್ ಮೇಲೆ ಬಂತು, ಆ, ಗ್ರಾಮ ಪಂಚಾಯತಿ ಮೇಲೆ ಬಂತು. ಅದು ಏನಂತ ವಾಸ್ತವ ತಿಳ್ಕೊ ತಿಳ್ಕೊಳ ಅಂತೇಳಿ ನಮ್ಮ ಸಂಘದ ಎಲ್ಲ ಸದಸ್ಯರುಗಳು ಬಂದು ಹೋಗಿ ಅಲ್ಲಿ ವಿಚಾರಿಸ್ ವಿಚಾರಣೆ ಮಾಡಿದ್ವಿ. ಮತ್ತು ಅವರು ಅವ್ರ ಹತ್ರ ಕೇಳಿದ್ರೆ ಪಿ ಡಿ ಒ ಏಜಾಜ್ ಇದ್ಕೊಂಡು, ಇಲ್ಲ ನಾವೆಲ್ಲ ತೆಗೆದು ಅವು ರಿಮೂವ್ ಮಾಡಿ ನಾವೆಲ್ಲ ಗೋಡನ್ಗೆ ಹಾಕಿದ್ದೀವಿ ಅಂತ ಹೇಳಿದ್ರು. ಹೋಗಿ ತೋರಿಸಿದ್ರು, ನೋಡಿದ್ವಿ, ಎಲ್ಲ ಗೋಡನಲ್ಲಿ ಇತ್ತು. ನಾವು ಅದನ್ನ ಅದೆಲ್ಲ ನೋಡಿ ನೋಡಿದ್ವಿ. ಬಟ್ ಯಾರೂ ಈ ಅಡ್ಡಗಲ್ ಗ್ರಾಮ ಪಂಚಾಯತಿಯಲ್ಲಿ ಯಾವುದೇ ಕೋಮು ಗಲಭೆಗಳು ನಡೀತಾ ಇಲ್ಲ. ಈಗ ಹಿಂದೂ ಮುಸ್ಲಿಮ್ಸ್ ಎಲ್ಲರೂ ನಾವು ಅಣ್ಣ ತಮ್ಮಂದಿರ ಥರ ಇದ್ದೀವಿ. ಇದನ್ನು ಯಾರೋ ಕಿಡಿಗೇಡುಗಳು ಕೆಲವರು ಆ, ಕೋಮು ಗಲಭೆಗಳಿಗೆ ಸೃಷ್ಟಿ ಮಾಡೋದಕ್ಕೋಸ್ಕರ ಆ ಥರ ಮಾಡಿದ್ದಾರೆ. ಆ ಥರ ಏಜಾಜ್ ಇದ್ದರೆ ನಮಗೇನು ಮುಲಾಜ್ ಏನಿಲ್ಲ, ನಾವು ಹಿಂದೂನೇ, ನಾವು ರಾಮ ಭಕ್ತರೇ. ಆ ಥರ ಏನಿದ್ರು ನಾವೇ ಅವ್ರ ಮೇಲೆ ಕ್ರಮ ಏನು ಬೇಕಾದರೂ ಜರುಗಿಸ್ತಾ ಇದ್ದೀವಿ. ಬಟ್ ಸುಮ್ಮ ಸುಮ್ಮನೆ ಸುಳ್ಳು ಆರೋಪಗಳು ಏಜಾಜ್ ಮೇಲೆ ಮಾಡೋದು ಸರಿ ಇಲ್ಲ ಅಂತೇಳಿ ನಾವು ಅಣ್ಣ ತಮ್ಮಂದಿರ ಥರ ಹಿಂದೂ ಮುಸ್ಲಿಮ್ಸು ಯಾವುದೇ ಭೇದ ಭಾವನೆ ಇಲ್ದಿರ ನಾವು ಅಣ್ಣ ತಮ್ಮಂದಿರ ಥರ ಹೋಗ್ತಾ ಇದ್ದೀವಿ. ಹಿಂಗೆ ಇರೋಣ ಅಂತೇಳಿ ನಮ್ಮ ಭಾವನೆ. ಇದು ಎಲ್ಲೆಲ್ಲೋ ನ್ಯೂಸ್ ಎಲ್ಲ ಹರಡ್ತಾ ಇದೆ. ಈ ಥರ ಸುಮ್ಮನೆ ಸುಳ್ಳು ಮಾಹಿತಿ ಹರಡೋದು ಬೇಡ ಅಂತೇಳಿ ತಮ್ಮ ಮುಖಾಂತರ
ಮನೆ.
ತಮ್ಮ ಮುಖಾಂತರ ಮನವಿ ಮಾಡ್ತಾ ಇದ್ದೀವಿ. ಸೊ ಅವರು ತುಂಬ ನಾನು ಹತ್ರದಿಂದ ನೋಡಿದ್ದೀನಿ. ಅವರು ಮೊನ್ನೆ ಶಿವರಾತ್ರಿ ತಾನೇ ನಡೀತು. ಆ ಶಿವರಾತ್ರಿಗೆ ನಮ್ಮ ಈಶ್ವರ ದೇವಸ್ಥಾನಕ್ಕೆ ಎಲ್ಲ ಡೆಕೋರೇಷನ್ ಎಲ್ಲ ಅವ್ರದ್ದೇ ಸ್ವಂತ ಖರ್ಚಿನಿಂದ ಕೊಟ್ಟಿದ್ದಾರೆ. ಈ ಥರ ಎಲ್ಲ ನಮ್ಮ ಹಿಂದೂ ಮುಸ್ಲಿಮ್ಸ್ ಅನ್ನದೀರ ನಮ್ಮ ಪ್ರತಿಯೊಬ್ಬರು ದೇವಸ್ಥಾನಗಳು ಕೂಡ ಅವರ ಕೈಲಾದಿದ್ದು ಸಹ ಸಹಾಯ ಮಾಡ್ತಾರೆ ಅವರು. ದಯವಿಟ್ಟು ಅವ್ರ ಮೇಲೆ ಆರೋಪ ಮಾಡೋದು ಸರಿ ಇಲ್ಲ, ಇದು ನಮ್ಮ ಅಭಿಪ್ರಾಯ. ಬೇಕಾದ್ರೆ ನಾನೊಬ್ಬನೇ ಮಾತಲ್ಲ, ಬೇರೆ ಯಾರಾದ್ರೂ ಕೇಳ್ರಿ ಅವ್ರು ಎಂಥವ್ರು ಎಂಥವ್ರು ಅಂತೇಳಿ. ಯಾವುದೋ ಕೋಮು ಗಲಭೆಗಳಿಗೆ ಅವಕಾಶ ಕೊಡಬೇಡ್ರಿ, ದಯವಿಟ್ಟು ಹೇಳ್ತಾ ಇದ್ದೀವಿ. ಯಾರು ಮಾಡೋರು ಕಿಡಿಗೇಳಿಗ್ರು ಯಾರೋ ಇಬ್ಬರು ಮೂರು ಜನ ಯಾರೋ ಮಾಡಿರೋದು ಎಲ್ಲರ ಮೇಲೆ ಹಾಕೋದು ಸರಿ ಇಲ್ಲ.